ಮಕ್ಕಳೇ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈಗ ಯಾವ ತಿಂಗಳು? ಶ್ರಾವಣ ಮಾಸ ಅಂತ ಹೇಳ್ತೀವಲ್ವಾ? ಮುಂದಿನ ತಿಂಗಳು ಯಾವುದು? ಭಾದ್ರಪದ ಅಂತ ಕರಿತಾ ಇದ್ದೀವಿ. ಈ ಭಾದ್ರಪದ ಮಾಸದಲ್ಲಿ ಒಂದು ತುಂಬ ದೊಡ್ಡ ಹಬ್ಬ ಬರುತ್ತೆ, ಗೊತ್ತಿದೆ ಅಲ್ವಾ ನಿಮ್ಗೆ ಯಾವುದು ಅಂತ? ಗೌರಿ ಗಣೇಶ ಹಬ್ಬ. ಹಾ, ಆಗ್ಲೇ ಎಲ್ಲ ಬಟ್ಟೆ ಹೊಲ್ಸ್ಕೊತಾ ಇದ್ದೀರಾ, ತಗೊಳ್ತಾ ಇದ್ದೀರಾ ಹೊಸ್ದು ಹಬ್ಬಕ್ಕೆ ಹಾಕೊಳ್ಳೋಕ್ಕೆ? Very good. Ganesha ಬಂದ, ಕಾಯಿ ಕಡುಬು ತಿಂದ, ಚಿಕ್ಕೆರೆಲ್ ಬಿದ್ದ, ದೊಡ್ಡ ಕೆರೆಲೆದ್ದ. ನಾವೆಲ್ಲ ಈ ಪದ್ಯನ ಚಿಕ್ಕವರಾಗಿದ್ದಾಗ ಹಬ್ಬ ಹತ್ರ ಬಂದಾಗ ಹೇಳ್ತಾ ಇದ್ವಿ. ನಿಮ್ಗೆ ಇದು ಗೊತ್ತಿದ್ಯಾ? ಇನ್ನೊಂದ್ಸಲ ಹೇಳ. ಗಣೇಶ ಬಂದ, ಕಾಯಿ ಕಡುಬು ತಿಂದ. ಅವನಿಗೆ ತುಂಬಾ ಇಷ್ಟ ಕಡುಬು ಅಂದ್ರೆ, ಅದಕ್ಕೆ ಅವತ್ತಿನ ದಿವಸ ಕಡುಬು ಮನೇಲಿ ಮಾಡೇ ಮಾಡ್ತಾರೆ. ಗಣೇಶ ಬಂದ, ಕಾಯಿ ಕಡುಬು ತಿಂದ, ಚಿಕ್ಕೆರೆಲ್ ಬಿದ್ದ, ದೊಡ್ಡ ಕೆರೆಲ್ ಎದ್ದ. ನೋಡಿದ್ರ ಅವನ್ ಕೆರೆಲ್ ಬಿದ್ದಂತೆ ಎದ್ನಂತೆ. ಆ ಈ ಪ್ರೀತಿ ಪ್ರಣತಿ ಇಬ್ರು ಅವರಮ್ಮ ಈ ಹಾಡನ್ನ ಹಾಡ್ಕೊಳ್ತಾ ಇದ್ರು. ಕೇಳಿದ್ರು, ಅಮ್ಮ ಇದು ಏನಿದು? ಓ, ಇನ್ನೇನು ಗಣೇಶನ ಹಬ್ಬ ಬಂತಲ್ಲ, ಅದಕ್ಕೆ ಹಾಡ್ತಾ ಇದ್ದೀನಿ ಮಕ್ಕಳೇ ಅಂತ ಅಮ್ಮ ಹೇಳಿದ್ರು. ಪ್ರೀತಿ ಹತ್ತನೇ ವಯಸ್ಸಿನವಳು, ಪ್ರಣತಿ ಐದು ವಯಸ್ಸಿನವಳು. ಇವರಿಬ್ರು ಅಮ್ಮ ಇದೇನಿದು ಕಥೆ, ಗಣೇಶನ ಹಬ್ಬ ಬರುತ್ತಾ ಹಾಗಾದ್ರೆ ನಾವೆಲ್ಲ ಇವಾಗ ತುಂಬ ಒಂದು ಹ್ಯಾಪಿಯಾಗಿ ಅದನ್ನೆಲ್ಲ ಸೆಲೆಬ್ರೇಟ್ ಮಾಡ್ಬೇಕಲ್ವಾ ಅಂತೆಲ್ಲ ಅಮ್ಮನ ಕೇಳ್ಕೊಂಡ್ರು. ಹೌದು ಮಕ್ಕಳೇ, ಇವತ್ತು ಇನ್ನೇನು ಇನ್ನೊಂದು ವಾರದಲ್ಲಿ ಹೋಗ್ಬಿಟ್ಟು ನಾವು ಗಣೇಶನ್ ಕೊಂಡ್ಕೊಂಡು ಬರೋಣ ಅಂತ ಅಮ್ಮ ಹೇಳಿದ್ರು. ಇನ್ನೇನು ಹಬ್ಬ ಬಂದ್ಬಿಡುತ್ತೆ ಇನ್ನೊಂದು ವಾರ ಹತ್ತು ದಿವಸಕ್ಕೆ ಅಂತ. ಸರಿ, ಒಂದು ವಾರ ಕಳೀತು. ಅಮ್ಮ ಯಾವತ್ತು ಹೋಗೋದು, ಅಮ್ಮ ಯಾವತ್ತು ಹೋಗೋದು, ಗಣೇಶನ್ ಯಾವಾಗ ತರೋಣ ಅಂತ ಸುಮ್ಮನೆ ಪೀಡಿಸ್ತಾ ಇದ್ರು ಅಮ್ಮಂಗೆ ಪ್ರೀತಿ ಪ್ರಣತಿ. ಸರಿ, ಒಂದಿನ ಸಂಜೆ ಅವ್ರ ತಂದೆನೂ ಆಫೀಸಿಂದ ಬಂದಮೇಲೆ ಎಲ್ಲರೂ ಸೇರಿಕೊಂಡು ಗಣೇಶನ್ ತರೋದಕ್ಕೆ ಮಾರ್ಕೆಟಿಗೆ ಹೋದರು. ಅಲ್ಲಿ ಮಾರ್ಕೆಟಲ್ಲಿ ನೋಡಿದ್ರೆ ಎಷ್ಟು ಗಣೇಶ, ಎಷ್ಟು ತರಹ ಗಣೇಶ ಅಲ್ಲಿ. ಒಂದು ಗಣೇಶ ಅಂತೂ ನೋಡ್ಬಿಟ್ಟು ಜೋರಾಗಿ ಕೂಗ್ಬಿಟ್ಲು ಪ್ರಣತಿ, ಅಮ್ಮ ಆ ಗಣೇಶನ್ ನೋಡು ಅಂತ. ಆ ಗಣೇಶ ನೋಡಿದ್ರೆ ಸುಮಾರು ಹತ್ತಡಿ ಎತ್ತರ ಇದ್ದ. ದೊಡ್ಡ ಗಣೇಶ, ಒಂದು ರೂಮ್ ಅಷ್ಟು ದೊಡ್ಡದಾಗಿತ್ತು. ಇದೇನಪ್ಪ ಅಂತಂದ್ರೆ plaster of Paris, P O P ಅಂತ ಕರೀತಾರೆ, ಇದ್ರಲ್ಲಿ ಮಾಡಿರೋ ಗಣೇಶ.
ನೋಡಕ್ ಭಾಳ ಚೆನ್ನಾಗಿತ್ತು ಮಕ್ಕಳೇ. ಪ್ರಣತಿ ಹೇಳಿದ್ಲು, ಅಪ್ಪ ಇದೇ ಥರ ಗಣೇಶನ್ ನಾವು ತಗೊಂಡು ಹೋಗೋಣವಪ್ಪ ಅಂತ ಅಪ್ಪನ್ ಕೇಳಿದ್ಲು. ಮಗಳೇ, ಇದನ್ನ ಎಲ್ಲಿಡ್ತೀಯ ನೀನ್ ಮನೇಲಿ ಅಂತ ಅಪ್ಪ ಕೇಳಿದ್ರು. ಹೌದಲ್ವಾ, ಇದನ್ನ ಇಡೋದು ಜಾಗ ಬೇಕಲ್ಲ, ಅದು ಒಂದಲ್ವಾ ಅಂತ ಪ್ರೀತಿನೂ ಹೇಳಿದ್ರು. ಸರಿ, ಇನ್ನೊಂದ್ ಕಡೆ ನೋಡಿದ್ರೆ ಮಣ್ಣಿನ ಗಣೇಶಗಳನ್ನ ಮಾಡಿಟ್ಟಿದ್ರು. ಈ ಮಣ್ಣಿನ ಗಣೇಶಗಳು ಏನು ಅಂತಂದ್ರೆ, ಆ ವಿಗ್ರಹಗಳು ಮೂರ್ತಿಗಳು ನೀರಲ್ಲಿ ಹಾಕಿದ್ರೆ ಕರ್ಗ್ ಹೋಗುತ್ತೆ. ಅದೇ ಈ P O P plaster of ಪ್ಯಾರಿಸ್ದು ದೊಡ್ಡ ಗಣೇಶ ಇದೆಯಲ್ಲ, ಅದನ್ನ ನೀರಲ್ಲಿ ಹಾಕಿದ್ರೆ ಅದು ಹಂಗೆ ಕೂತಿರುತ್ತೆ ಮಕ್ಕಳೇ, ನೀರನ್ನೆಲ್ಲ ಹಾಳು ಮಾಡುತ್ತೆ. ನಿಮಗೆ ಗೊತ್ತಿದೆ ಅಲ್ವಾ, ಗಣೇಶನ ಹಬ್ಬ ಆದ್ಮೇಲೆ ಗಣೇಶನ ವಿಗ್ರಹ ತಗೊಂಡು ಹೋಗಿ ನಾವು ನೀರಿಗೆ ವಿಸರ್ಜನೆ ಅಂತ ಮಾಡ್ತೀವಿ. ಆದ್ರಿಂದ ಈ ಮಣ್ಣಿನ ಗಣೇಶ ಇದೆಯಲ್ಲ, ಅದು ಒಳ್ಳೆಯದು ಅಂತ ಅಮ್ಮ ಹೇಳಿದ್ರು. ಯಾಕೆ ಅಂತಂದ್ರೆ ನೀರನ್ನ ಅದು ಹಾಳು ಮಾಡೋದಿಲ್ಲ, ಭೂಮಿನ ಹಾಳು ಮಾಡೋದಿಲ್ಲ, ಅದರಲ್ಲಿರೋ ಬಣ್ಣಗಳು ಭೂಮಿಗೆ ನೀರಿಗೆ ಸೇರೋದಿಲ್ಲ, ಅದರಿಂದ ಅದು ಒಳ್ಳೇದಲ್ವಾ ನಮಗೆ, ಹಾಗೆಂತ ಅಮ್ಮ ಹೇಳಿದ್ರು. ಇನ್ನು ಮಣ್ಣಿನ ಗಣೇಶಕ್ಕೂ ಬಣ್ಣ ಹಾಕಿಟ್ಟಿದ್ರು, ಬಹಳ ಚೆನ್ನಾಗಿತ್ತು ಬಣ್ಣಗಳು. ಕೆಂಪು ಬಣ್ಣ, ಹಳದಿ ಬಣ್ಣ, ನೀಲಿ, ಹಸಿರು ಎಲ್ಲ ಸೇರಿಸಿ ಗಣೇಶನ ವಿಧ ವಿಧವಾಗಿ ಬಣ್ಣ ಹಾಕಿಟ್ಟಿದ್ರು. ನೋಡೋದಕ್ಕೆ ಬಹಳ ಚೆನ್ನಾಗಿತ್ತು ಮಕ್ಕಳೇ. ಆದರೆ ಈ ಬಣ್ಣಗಳಿದೆಯಲ್ಲ, ಅದು ನೀರಿನಲ್ಲಿ ಕರಗ್ಬಿಟ್ಟು ಅಲ್ಲಿರೋ ಮೀನು ಅಥವಾ ಇನ್ನಿತರ ಪ್ರಾಣಿಗಳಿಗೆಲ್ಲ ಜೀವಕ್ಕೆ ಒಂದು ಕಂಟಕ ಅಂತಿರುತ್ತೆ, ಅದೆಲ್ಲ ಸತ್ತೋಗುತ್ತೆ ಮಕ್ಕಳ. ಹಾಗಾಗಿ ಅಮ್ಮ ಈ ವಿಷಯನೂ ಹೇಳಿದ್ರು, ಮಣ್ಣಿನ ಗಣಪತಿ ತಗೊಂಡ್ರು ನಾವು ಬಣ್ಣ ಇಲ್ಲದೆ ಇರೋದು ತಗೊಳ್ಬೇಕು, ಅದು ನಮ್ಮ ಪರಿಸರಕ್ಕೆ ಒಳ್ಳೇದು, ಯಾವುದೇ ಹಾನಿನ ಅಥವಾ ಡೇಂಜರ್ ಇಲ್ಲ ಅಂತ ಅಪ್ಪ ಅಮ್ಮ ಹೇಳಿದ್ರು. ಪ್ರಣತಿಗಂತೂ ಇಷ್ಟನೇ ಆಗ್ಲಿಲ್ಲ. ಏನು ನೀವು, ನಾವು ಒಳ್ಳೆ ಕಲರ್ ಕಲರ ಗಣೇಶನ್ ತಗೊಳ್ಳೋಣ ಅಂತ ಹೇಳಿದ್ರೆ ನೀವಿಬ್ರು ಹಿಂಗೆ ಹೇಳ್ತಿರಲ್ಲ ಅಂತ ಅಪ್ಪ ಅಮ್ಮನ ಹತ್ರ ಕೇಳ್ಕೊಂಡ್ಲು. ಪ್ರೀತಿ ಸ್ವಲ್ಪ ಯೋಚನೆ ಮಾಡಿದ್ಲು, ಅವಳು ಸ್ವಲ್ಪ ದೊಡ್ಡವಳಲ್ವಾ, ಹಾಗಾಗಿ ನೋಡು ಪ್ರಣತಿ, ಅಪ್ಪ ಅಮ್ಮ ಹೇಳೋದು ನಿಜ, ನಾವು ನಮ್ಮ ಸುತ್ತಮುತ್ತ ಇರೋದನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕಲ್ವಾ, ಹಾಗಾಗಿ ನಾವು ಬರೀ ಮಣ್ಣಿನ ಗಣೇಶನೇ ತಗೊಂಡು ಹೋಗೋಣ, ಅದಕ್ಕೆ ನಾವು ಮನೆಯಲ್ಲಿ ಒಳ್ಳೆ ಹೂವುಗಳನ್ನೆಲ್ಲ ಹಾಕಿ ಅಲಂಕಾರ ಮಾಡ್ಕೊಳ್ಳೋಣ ಅಲ್ವಾ, ಬಣ್ಣನೇ ಬೇಕು ಅಂತೇನಿಲ್ಲ, ಭಕ್ತಿ ಮುಖ್ಯ ಅನ್ನೋ ಥರ ಅಮ್ಮನೂ ಹೇಳಿದ್ರು.
ಈಗೇನು ಮಾಡಿದ್ರು? ಕಡೆಗೆ ಎಲ್ಲರೂ ಒಂದು ನಿಶ್ಚಯ ಮಾಡಿಕೊಂಡು ಯಾವ ಗಣೇಶನ್ ತಗೊಂಡ್ರು? ಬರೀ ಮಣ್ಣಿನ ಗಣೇಶ ತಗೊಂಡ್ರು. ಅದನ್ನು ಕೊಂಡ್ಕೊಂಡು ಮನೆಗೆ ಹೊರಟರು. ಮಕ್ಕಳೇ, ನೀವು ಹೀಗೆ ಮಾಡ್ತೀರಾ ಅಲ್ವಾ? ಬರೀ ಮಣ್ಣಿನ ಗಣೇಶ ಕೊಂಡ್ಕೋಬೇಕು, ಬಣ್ಣ ಹಾಕಿದ ಗಣೇಶನ ದಯವಿಟ್ಟು ತಗೋಬೇಡಿ, ಅಪ್ಪ ಅಮ್ಮಂಗೂ ಹೇಳಿ. ಒಳ್ಳೆ ಹೂವುಗಳು ಎಲ್ಲ ಹಾಕಿ ಪೂಜೆ ಮಾಡಿ. ಚೆನ್ನಾಗಿದೆಯಾ ವಿಷಯ? ಬಾಯ್.